ಫೆಬ್ರವರಿ ಐದರಂದು ನಂದಿ ರಥಯಾತ್ರೆ ಜಾಗೃತಿ ಜಾಥಾ ಸಿಂಧನೂರು. ಸಾವಯವ ಕೃಷಿಕರ ಸಂಘ ಹಾಗೂ ಸಿಂಧನೂರು ಲಯನ್ಸ್ ಕ್ಲಬ್ ಸಂಯುಕ್ತಾಶ್ರಯದಲ್ಲಿ ಫೆಬ್ರವರಿ ಐದರಂದು ನಂದಿ ರಥಯಾತ್ರೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಕಾರ್ಯಕ್ರಮದ ಸ್ವಾಗತ ಸಮಿತಿಯ ಅಧ್ಯಕ್ಷರಾದ ಸರ್ವೋತ್ತಮ ರೆಡ್ಡಿ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ನಂದಿ ರಥಯಾತ್ರೆಯು ಕಳೆದ ಎಂಬತ್ತೆಂಟು ದಿನಗಳಿಂದ ಕರ್ನಾಟಕ ರಾಜ್ಯಾದ್ಯಂತ ಸಂಚರಿಸುತ್ತಿದ್ದು, ಫೆಬ್ರವರಿ ಐದರಂದು ಸಿಂಧನೂರಿಗೆ ಆಗಮಿಸಲಿದೆ. ಅಂದು ತಾಲೂಕಿನ ವಾಸವಿ ಕಲ್ಯಾಣ ಮಂಟಪದಿಂದ ಪ್ರವಾಸಿ ಮಂದಿರದವರೆಗೆ ಮೆರವಣಿಗೆ ಜಾಗೃತಿ ಜಾಥಾ ನಡೆಯಲಿದೆ. ನಂದಿ ರಥಯಾತ್ರೆಯ ಮುಖ್ಯ ಉದ್ದೇಶ ದೇಶೀಯ ತಳಿಗಳಾದ ನಂದಿ ಎತ್ತು ಗೋವು ಸಂತತಿಗಳ ಉಳಿವಿಗಾಗಿ ಹಮ್ಮಿಕೊಳ್ಳಲಾಗಿದೆ. ಕೃಷಿಕರ ಸಮಾವೇಶ, ನಂದಿ ಕೃಷಿ ಆಧಾರಿತ ರೈತರಿಗೆ ಜಾಗೃತಿ ಹಾಗೂ ಜೋಡೆತ್ತಿನ ರೈತರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ರೈತ ಬಂಧುಗಳು ಆಗಮಿಸಬೇಕು ಎಂದು ಕೋರಿದ್ದಾರೆ. ವರದಿ Venkatesha Nayak, N K S T V four, Sindhanur.
ಇದ್ದೀವಿ. ಯಂತ್ರಗಳನ್ನು ಬಳಸೋದು ತಪ್ಪಂತಲ್ಲ, ಆದರೆ ಇಲ್ಲಿವರೆಗೂ ನಮಗೇನು ಸಹಾಯ ಮಾಡಿರ್ತಕ್ಕಂಥ ಎಷ್ಟೋ ಜನರ ಒಂದು ಮನೆ ದೇವರಾಗಿರ್ತಕ್ಕಂಥ ಆರಾಧ್ಯ ದೈವ ಆಗಿರೋ ಶಿವನ ವಾಹನ ನಂದಿಯನ್ನು ಕೂಡ ಕಾಪಾಡುವ ಹೊಣೆಗಾರಿಕೆ ನಮ್ಮ ಸಮಾಜ ಮತ್ತು ಸರ್ಕಾರದ ಮೇಲೆ ಇದೆ ಅಂತೇಳಿ ಈ ಒಂದು ಅವಶ್ಯಕತೆಯನ್ನು ಗಮನಿಸಿಕೊಂಡು ಇಂಥ ಕಷ್ಟದ ಪರಿಸ್ಥಿತಿಯಲ್ಲೂ ಕೂಡ ಎತ್ತುಗಳನ್ನು ಇಟ್ಕೊಂಡು ಯಾರು ವ್ಯವಸಾಯ ಮಾಡ್ತಾ ಇದ್ದಾರೆ ಅಂತ ಒಂದು ನಂದಿ ಕೃಷಿಕರನ್ನ ಅವರನ್ನ ಗುರುತಿಸಿ ಜೋಡೆತ್ತಿನ ರೈತರಿಗೆ ನಮ್ಮ ಸಿಂಧನೂರು ತಾಲೂಕಿನಾದ್ಯಂತ ಯಾರು ಎಷ್ಟು ಜನ ಇದ್ದಾರೆ ಅಷ್ಟು ಜನ ಎಲ್ಲ ರೈತರು ಕೂಡ ನಾವು ಮನವಿ ಮಾಡ್ತಾ ಇದ್ದೇವೆ. ಈಗಾಗಲೇ ಹಲವು ನಮ್ಮ ಒಂದು ಕಾಂಟ್ಯಾಕ್ಟ್ನಲ್ಲಿರೋರು ಗ್ರಾಮಗಳಿಗೆ ಭೇಟಿ ಮಾಡಿ ಹಲವಾರು ರೈತರನ್ನ ನಾವು ಭೇಟಿ ಮಾಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಜೋಡೆತ್ತಿನ ಒಂದೇನು ಕಾರ್ಯಕ್ರಮ, ರೈತರ ಒಂದು ಸನ್ಮಾನ ಇದೆ, ಜಾಗೃತಿ ಇದೆ, ಈ ಕಾರ್ಯಕ್ರಮದಲ್ಲಿ ನೀವು ಸಮಾವೇಶ ಆಗ್ಬೇಕಂತ ನಾವು ಎಲ್ಲರನ್ನು ಕೇಳ್ಕೊಂಡಿದ್ವಿ. ಐದನೇ ತಾರೀಕು ಬುಧವಾರ ದಿವಸ ಈ ಒಂದು ಸಮಾವೇಶ ಜರುಗುತ್ತೆ. ಸಿಂಧನೂರು ತಾಲೂಕಿನ ಜೋಡೆತ್ತಿನ ರೈತರ ಸಮಾವೇಶ,
ಎಲ್ಲಿ ಎಲ್ಲಿ ಪ್ಲೇಸ್?
ವಾಸವಿ ಕಲ್ಯಾಣ ಮಂಟಪ, ವಾಸವಿ ನಗರ, ಸಿಂಧನೂರು. ಹಾ ಸರ್,
ಲಕ್ಷ್ಮೀ ಶೆಟ್ಟಿ ಇದ್ದಾರೆ ಹಾಗೂ ಸದಸ್ಯರಾದ ನಾನಿರ್ತೇನೆ. ಈ ಸಭೆ ಪ್ರಚಾರ ಕಾರ್ಯಕ್ರಮದ ಬಗ್ಗೆ ಪ್ರಚಾರಕ್ಕಾಗಿ ನಾವು ಎಲ್ಲರಿಗೂ ತಿಳಿ ಹೇಳಬೇಕು ನಂದಿ ಬಗ್ಗೆ ಅಂತ ನಾವು ನಿಮ್ಮ ಪತ್ರಿಕಾ ಇದು ಪ್ರೆಸ್ ಮೀಟ್ ಮಾಡ್ತಾ ಇದ್ದೇವೆ. ಅದರ ಮುಂದಿನ ನಮ್ಮ ರಥಯಾತ್ರೆಯ ಉದ್ದೇಶ.
ಅದು ಪೂರ್ವಭಾವಿಯಾಗಿ ಎಲ್ಲಿಂದ ಸ್ಟಾರ್ಟ್ ಆಯ್ತು ಏನಂತ ಒಂದಿಷ್ಟು ಸಂಕ್ಷಿಪ್ತವಾಗಿ ಹೇಳ್ತೀನಿ. ಇದು ಗೋಸೇವಾ ಗತಿವಿಧಿ ಕರ್ನಾಟಕ ಹಾಗೂ ರಾಧಾ ಸುರಭಿ ಗೋಮಂದಿರ ಮತ್ತು ರಾಷ್ಟ್ರೀಯ ಗೋ ಸೇವಾ ಸಂಸ್ಥಾನ ಟ್ರಸ್ಟ್ ಅಂತೇಳಿ ಮೂರು ಸಂಘ ಸಂಸ್ಥೆಗಳು ಒಂದು ಆಯೋಜನೆ ಮಾಡಿದರು. ಇಡೀ ಕರ್ನಾಟಕ ರಾಜ್ಯದಾದ್ಯಂತ ಟೋಟಲ್ ಎಂಬ ಇದರ ಮೂಲ ಸಂಘಟನಾಕಾರರು ಇವರು. ಸ್ಥಳೀಯವಾಗಿ ಆ ಸ ರಥಯಾತ್ರೆಯನ್ನು ನಾವು ಸಿಂಧನೂರಿನಲ್ಲಿ ಸಾವಯವ ಕೃಷಿಕರ ಸಂಘ ಮತ್ತು ಸಿಂಧನೂರು ಹೆಲ್ತ್ ಕ್ಲಬ್ ಅಂತೇಳಿ ನಾವು ಒಂದು ಈ ಸ್ವಾಗತ ಸಮಿತಿಯನ್ನು ರಚಿಸಿಕೊಂಡು ಅದರ ಅಧ್ಯಕ್ಷರನ್ನಾಗಿ ಸ ಶ್ರೀ ಸರ್ವೋತ್ತಮ್ ರೆಡ್ಡಿ ಅವರನ್ನ ಆಯ್ಕೆ ಮಾಡ್ಕೊಂಡಿದ್ದೀವಿ. ಪ್ರಧಾನ ಕಾರ್ಯದರ್ಶಿಗಳಾಗಿ ಕೆ ರಾಜಶೇಖರ್ ಸರ್ ಅವರಿದ್ದಾರೆ, ಖಜಾಂಚಿಯಾಗಿ ಆನಂದ್ ಗೌರ್ಕರ್ ಇದ್ದಾರೆ, ಹೀಗೆ ಇದನ್ನ ಸಿಂಧನೂರು ನಗರದಲ್ಲಿ ಆ ಬರ್ತಕ್ಕಂಥ ನಂದಿ ರಥಯಾತ್ರೆಯನ್ನ ನಾವು ಸ್ವಾಗತ ಮಾಡಿ ಮತ್ತೆ ಮುಂದಿನ ಊರಿಗೆ ಇದನ್ನ ಕಳಿಸ್ಕೊಡ್ತಕ್ಕಂಥ ಒಂದು ಒಂದು ದಿನದ ಯಾತ್ರೆ. ಈ ಕಾರ್ಯಕ್ರಮದ ಉದ್ದೇಶ ಏನಪ್ಪ ಅಂತಂದ್ರೆ, ಇವತ್ತು ಎಲ್ಲ ಕಡೆ ಏನು ನಾವು ನೋಡ್ತಾ ಇದ್ದೀವಿ, ಗೋ ಸಂತತಿಯ ಅಳಿವು ಮತ್ತು ಆ ಎತ್ತನ್ನ ಕಟ್ಟಿಕೊಂಡು ವ್ಯವಸಾಯ ಮಾಡ್ತಕ್ಕಂಥ ರೈತರ ಒಂದು ಅಳಿವು ಆಗ್ತಾ ಇದೆ. ಅವರಿಗೆ ಒಂದು ಸಪೋರ್ಟ್ ಆಗಬೇಕು, ಅಳಿವಿನಂಚಿನಲ್ಲಿರುವ ಗೋ ಸಂತತಿಯನ್ನು ಉಳಿಸಬೇಕು. ಕಾಡಿನಲ್ಲಿರುವ ಏನು ಪ್ರಾಣಿಗಳಿದ್ದಾವೆ, ಪಕ್ಷಿಗಳಿದ್ದಾವೆ, ಮೂಕ ಜೀವಿಗಳಿದ್ದಾವೆ, ಅವುಗಳನ್ನು ರಕ್ಷಣೆ ಮಾಡಲಿಕ್ಕೆ ಸರ್ಕಾರ ಸಪೋರ್ಟ್ ಆಗ್ತಾ ಇದೆ ಮತ್ತೆ ಹಲವು ಕಾನೂನುಗಳನ್ನು ರಚನೆ ಮಾಡ್ತಾ ಇದೆ. ಅವುಗಳ ರಕ್ಷಣೆಗಾಗಿ ಸರ್ಕಾರ ನಿಲ್ತಾ ಇದೆ. ಈ ಗೋವುಗಳನ್ನು ರಕ್ಷಣೆ ಮಾಡೋದು ಕೂಡ ಸರ್ಕಾರ ಜವಾಬ್ದಾರಿ ತಗೋಬೇಕು. ಆ ರೈತರ ಒಂದು ಬೆನ್ನೆಲುಬಾದಂತಹ ಅನಾದಿ ಕಾಲದಿಂದಲೂ ಕೂಡ ಆ ಕೃಷಿ ಮಾಡಬೇಕಾದ್ರೆ ನಂದಿ ಆಧಾರಿತವಾಗಿ ಕೃಷಿ ಮಾಡ್ತಾ ಮಾಡ್ತಾ ಬಂದಿದ್ದೀವಿ. ಈಗ.